ಶೈಕ್ಷಣಿಕ ಜನಗಣತಿಯನ್ನು ಮಾಡ್ಬೇಕಂತೇಳಿ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಸರ್ಕಾರದಿಂದ ಒಂದು ನೂರ ಅರವತ್ತು ಕೋಟಿ ರೂಪಾಯಿ ಅದಕ್ಕೆ ಬಜೆಟ್ ಅನ್ನು ಕೊಟ್ಟು ಈ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರ ಕಡೆಯಿಂದ ಈ ರಾಜ್ಯದ ಎಲ್ಲ ಆದಿವಾಸಿಗಳು, ಅಲೆಮಾರಿಗಳು ಎಲ್ಲ ಎಲ್ಲರೂ ಮನೆಗೆ ತೆರಳಿ ಮಾಹಿತಿಯನ್ನ ಕಲೆ ಹಾಕಿ ಯಾರ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಏನು ಓದ್ಕೊಂಡಿದ್ದಾರೆ, ಏನು ಉದ್ಯೋಗ ಮಾಡ್ತಾ ಇದ್ದಾರೆ ಅನ್ನೋಂಥ ಪ್ರತಿಯೊಂದು ಮಾಹಿತಿಯನ್ನ ಕಲೆ ಹಾಕಿ ಸರ್ಕಾರಕ್ಕೆ ವರದಿಯನ್ನ ಕೊಟ್ಟರು. ಇವತ್ತು ಸರ್ಕಾರ ಬದಲಾದ ನಂತರ ಆ ವರದಿಯನ್ನ ಸ್ವೀಕಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂತಂದ್ರೆ, ನಮ್ಮನ್ನ ಆಳ್ತಕ್ಕಂಥ ಈ ಮೇಲ್ವರ್ಗದವರು ಇದಾರಲ್ಲ, ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಈ ವರದಿಯನ್ನ ಸ್ವೀಕಾರ ಮಾಡಬಾರದು, ಈ ವರದಿ ಅವೈಜ್ಞಾನಿಕವಾಗಿದೆ. ಹಾಗಾದ್ರೆ ಈ ವರದಿಯನ್ನ ತಯಾರು ಮಾಡಿದವರು ಯಾರು? ಎಲ್ಲಿ ಒಂದು ಕಚೇರಿಯಲ್ಲಿ ಕೂತ್ಕೊಂಡು ವರದಿಯನ್ನ ತಯಾರು ಮಾಡಿಲ್ಲ. ಹಾಗಾದ್ರೆ ಶಿಕ್ಷಕರು ಸುಮ್ ಸುಮ್ಮನೆ ವರದಿಯನ್ನ ತಯಾರು ಮಾಡಿಕೊಟ್ರ? ಇಲ್ಲ, ಖಂಡಿತ ನಿಮ್ಮ ಮನೆಗಳಿಗೆ ತೆರಳಿ, ಮನೆ ಮನೆಗೆ ತೆರಳಿ ಮಾಹಿತಿಯನ್ನ ಸಂಗ್ರಹ ಮಾಡಿ ವರದಿಯನ್ನ ತಯಾರು ಮಾಡಿಕೊಟ್ಟಿದ್ದಾರೆ. ಹಾಗಾದ್ರೆ ಶಿಕ್ಷಕರು, ಇದೇ ಶಿಕ್ಷಕರು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಭಾರತದ ಭಾರತ ಸರ್ಕಾರ ನಡೆಸುವಂತಹ ಜಾತಿ ಜನಗಣತಿಯನ್ನು ಸಹಿತ ಇವರೇ ಮಾಡ್ತಾರೆ. ಹಾಗಾದ್ರೆ ವರದಿ ವೈಜ್ಞಾನಿಕವಾಗಿ ನಡೆದಿಲ್ಲ ಅನ್ನುವಂಥ ಅಂಶಗಳನ್ನ ಇಟ್ಕೊಂಡು ದಾವಣಗೆರೆಯಲ್ಲಿ ನಡೆದಂತ ಒಂದು ಮೇಲ್ವರ್ಗದವರ ಸಮಾವೇಶದಲ್ಲಿ ಈ ವರದಿಯನ್ನ ಸ್ವೀಕಾರ ಮಾಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ಮೇಲ್ವರ್ಗದ ಎಲ್ಲ ಸ್ವಾಮೀಜಿಗಳ ನೇತೃತ್ವದ ಒಂದು ಗುಂಪು ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಮಾಡ್ತಾ ಇದೆ. ಹಾಗಾದ್ರೆ ಈ ವರದಿ ಜಾರಿಗೆ ಬಂದ್ರೆ ಯಾಕೆ ಅವ್ರಿಗೊಂದು ಭಯ? ಯಾಕೆ ಈ S C S T O B C L ಅಲ್ಪಸಂಖ್ಯಾತರು ಕೂಡಿದ್ರೆ ಏನಾಗತ್ತೆ? ಯಾಕಂದ್ರೆ ಆ ವರದಿಯಲ್ಲಿ ಕೆಲವೊಂದು ಕ್ರಾಂತಿಕಾರಿ ಅಂಶಗಳು ಕಂಡು ಬಂದಿರೋದ್ರಿಂದ ಆ ವರದಿಯನ್ನ ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಬಾರದು ಅನ್ನೋಂಥ ಒತ್ತಡವನ್ನ ಸರ್ಕಾರದ ಮೇಲೆ ಹೇರ್ತಾ ಇದೆ. ಆ ವರದಿ ಸ್ವೀಕಾರ ಆದರೆ ಈ ನಮ್ಮ ಏನ ಅಹಿಂದ ಸಮುದಾಯಗಳ ಜನ ಸಮುದಾಯ ಇದೆ, ಅವ್ರಿಗೊಂದಿಷ್ಟು ಕಲ್ಯಾಣ ಕಾರ್ಯಕ್ರಮಗಳನ್ನು ರೂಪಿಸಬಹುದು, ರಾಜಕೀಯ ಅಧಿಕಾರವನ್ನು ಪಡಿಬಹುದು, ಶೈಕ್ಷಣಿಕವಾಗಿ ಅವರಿಗೊಂದಿಷ್ಟು ಮುಂದಡಿ ಅನುಷ್ಠಾನಗೊಳ್ಳಬೇಕು, ಜಾರಿ ಆಗಬೇಕು, ಬಡವರ ಕಲ್ಯಾಣ ಕಾರ್ಯಕ್ರಮಗಳು ಜಾರಿ ಆಗಬೇಕು ಅನ್ನೋಂಥ ನಮ್ಮ ಆಗ್ರಹ ಆಗಿದೆ. ಅದಕ್ಕಾಗಿ ಚಿತ್ರದುರ್ಗದಲ್ಲಿ ಜನವರಿ ಇಪ್ಪತ್ತೆಂಟರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬರ ನೇತೃತ್ವದಲ್ಲಿ ಮತ್ತು ಇತರ ಎಲ್ಲ ಅಹಿಂದ ಸಮುದಾಯಕ್ಕೆ ಸೇರಿದ ಸಚಿವರುಗಳು ಇದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗಾಗಿ ಚಿತ್ರದುರ್ಗದಲ್ಲಿ ನಡೆಯತಕ್ಕಂಥ ಸಮಾವೇಶದಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಭಾಗವಹಿಸುವ ನಿರೀಕ್ಷೆ ಇದೆ. ಈ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಾದಂಥ ಜವಾಬ್ದಾರಿಯೂ ಸಹಿತ ನಮ್ಮೆಲ್ಲರ ಮೇಲೆ. ಯಾಕಂದ್ರೆ ಈ ಸಮಾವೇಶದಲ್ಲಿ ಏನಾದ್ರು ಕಡಿಮೆ ಸಂಖ್ಯೆ ಸೇರಿದ್ವಿ ಅಂತಂದ್ರೆ, ಏ ಇವ್ರ ಹತ್ರ ಶಕ್ತಿ ಇಲ್ಲ ಅನ್ನುವಂಥ ಒಂದು ಸಂದೇಶ ರವಾನೆ ಆಗತ್ತೆ. ನಾಳೆ ಚಿತ್ರದುರ್ಗದ ರಸ್ತೆ ರಸ್ತೆಗಳಲ್ಲಿ ಅಹಿಂದ ಶಕ್ತಿ ಪ್ರಕಟಗೊಳ್ಳಬೇಕು. ಅಲ್ಲಿಯ ಸಾಮರ್ಥ್ಯದ ಮೇಲೆ ನಮ್ಮ ಮುಂದಿನ ಭವಿಷ್ಯ ಅಡಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಈ ಬೆಳಗಾವಿ ಜಿಲ್ಲೆಯಿಂದ ಹೊರಡಲಿಕ್ಕೆ ಸ ಒಂದು ಸಾರಿಗೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಆದರೆ ನಾವು ಎಷ್ಟು ಸಾಧ್ಯ ಇದೆಯೋ ಅಷ್ಟು ಮಾಡಿರ್ತೀವಿ. ಅದು ಮೀರಿ ಸಹಿತ ಜನ ಭಾಗವಹಿಸುವಂಥ ನಿರೀಕ್ಷೆ ಇದ್ದಾಗ ತಮ್ಮಲ್ಲಿ ಯಾರು ಚೆನ್ನಾಗಿದ್ದೀರಾ ಅವರೊಂದಿಷ್ಟು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳ್ತಾ ನನ್ನೊಂದೆರಡು ಮಾತು ಮುಗಿಸ್ತಾ ಇದ್ದೀನಿ.